ಇಂಪಾರ್ಟೆಂಟ್ ಪರ್ಸನ್ ಗಡಪರ್ ರವಿನಾಥ ಲಕ್ಷ್ಮೀ ನಾರಾಯಣ ಸರ್ ಹಾಗೂ ವೇದಿಕೆ ಮೇಲೆ ಎಲ್ಲಾ ಎಲ್ಲಾ ಹಾಗೂ ತಾಲೂಕಿನ ಅಧ್ಯಕ್ಷರಿಗೂ ಹೆಸರು ಮಾಡ್ತಾ ನಾನು ಸೊ ಆಕ್ಚುಲಿ ಈ ಕಾರ್ಯಕ್ರಮದ ಮೋಸ್ಟ್ ಕೇಂದ್ರದಿಂದ ಆಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಅಧ್ಯಕ್ಷ ರೋಡ್ ರೋಟರಿ ಕ್ಲಬ್ನ ಸತ್ಯನಾರಾಯಣ ಸರ್ ನಮಗೆ ಒಂದು ದ ಬೆಸ್ಟ್ ಸರ್ ಒಳ್ಳೇದಾಗ್ಲಿ ಹಾಗೆ ನನಗೆ ಈ ಕಾರ್ಯಕ್ರಮಕ್ಕೆ ಕರೆದಾಗ ಕಾಡಪ್ಪಲ್ಲಿ ಅಂದ್ರೆ ನಾನು ಮುಂದೆ ಒಂದು ಪಾರ್ಟಿಗೆ ಹೋಗೋ ಅಭ್ಯಾಸ ಇತ್ತು ಇವತ್ತು ವಿಶೇಷವಾಗಿ ನೈಟ್ ಬರೆ ಕರೀತಾವಲ್ಲ ಹೆಂಗ್ ಬರೋದು ಅಂತ ನನಗೊಂದು ಆಚಿಕೆ ಸ್ವಲ್ಪ ಆಮೇಲೆ ಸತ್ಯಾನಾಯೋದು ಸರ್ ನೀನ್ ಅಧ್ಯಕ್ಷನ ಅಂತ ಬನ್ನಿ ಸರ್ ಅಂತ ಸೊ ಹೋಗಿ ಹೋಗಿ ದೇವಲ್ ಆಗ್ತಿದಾ ನೀವು ಒಳ್ಳೇದಾಗ್ಲಿ ಅಂತ ಕೂಡ ದೇವ್ರಲ್ಲ ಒಳ್ಳೆದಾಗಿ ನಾನು ರಾಘಣ್ ಸ್ಪೀಚ್ ಮಾಡಿದ್ಮೇಲೆ ಅನಿಸ್ತು ಇದಾದ್ಮೇಲೆ ನಾನು ಮೊನ್ನೆ ನಿಮ್ಮ ರೋಡ್ರಿ ಕ್ಲಬ್ ನೋಡಕ್ ಹೋಗಿದ್ದೆ ಆತರ ಇದು ಮಾಡಕ್ ಅಲ್ಲೊಂದು ಅದೊಂದು ಕೊರತೆ ಇತ್ತು ರೋಡ್ ಸಮಸ್ಯೆ ಇತ್ತು ಮುನ್ಸಿಪಾಲಿ ಫೈನಾನ್ಸ್ ಅಮೌಂಟ್ ಬಂತು ಫಿಫ್ಟಿ ಫೈನಾನ್ಸ್ ಅಮೌಂಟ್ ಬಂತು ನಾನು ಒಂದ್ ಲಕ್ಷ ಎಂಬತ್ತೈದು ಸಾವಿರ ಅಮೌಂಟ್ ಒಂದ್ ಕೋಟಿ ಎಂಬತ್ತೈದು ಲಕ್ಷ ಆ ರೋಡ್ ಸೇರಿಸ್ಬಿಟ್ಟು ಬಂದ ಇವತ್ತು ರೋಡ್ ಮುಂಚೆ ಬೇಕಲ್ವಾ ಹೇಳಕ್ಕೆ ನಾನು ಈ ಮಂತ್ ಅಲ್ಲಿ ಅಲಾಟ್ಮೆಂಟ್ ಆಗಿದ್ಮೇಲೆ ನಾನು ರೋಡ್ ಹಾಕ್ಸ್ಕೊಡ್ತೀನಿ ಬಿಲ್ಡಿಂಗ್ ನಾನು ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ ನಂಗ್ಲಿ ದೇವಸ್ಥಾನಕ್ಕೆ ಹೋದಾಗ ನಾನು ಸ್ಕೂಲ್ ನೋಡಿದೆ ಸ್ಕೂಲ್ ನೋಡಿದೆ ಅದು ಮೂರಂತ ಸ್ಕೂಲ್ ನೋಡಿದೆ ಟೈಮ್ ಇಂದ ಮುಳುಬಾಗಲ್ಲಿ ನಾನು ಫಸ್ಟ್ ಟೈಮ್ ಮುಳಬಾಗಲಲ್ಲಿ ಆತರ ಗೌರ್ಮೆಂಟ್ ಸ್ಕೂಲ್ ನೋಡಿ ನಾನು ಯಾರು ಪ್ರೈವೇಟ್ ನನ್ನ ಟೀಚರ್ಸ್ ವೈಟ್ ಮಾಡ್ದೆ ಹೂ ಕೊಟ್ಟು ಕರೋದು ಸರ್ ಒಳಗಡೆ ಬನ್ನಿ ಅಂತ ಕರೋದ್ ಮೆಷಿನರಿ ಎಷ್ಟು ಬರಬೇಕಾಗುತ್ತೆ ಅಂತ ಯಾವ್ದು ಇಷ್ಟು ದೊಡ್ಡ ಬಿಲ್ಡಿಂಗ್ ಅಂತ ಯಾವ್ದು ಪ್ರೈವೇಟ್ ಸ್ಕೂಲ್ ಇಲ್ಲ ಸರ್ ರೋಡ್ ಇಂದ ಆಗಿದ್ದು ಅಂತ ನನಗೆ ಈ ರೋಡ್ ನಲ್ಲಿ ಇರ್ತಕ್ಕಂಥ ಏನು ನನಗೆ ಒಂದು ಆಸೆ ಇತ್ತು ಅದು ನೋಡ್ಕೊಂಡು ಜಾಸ್ತಿ ಆಯ್ತು ನನಗೆ ಪ್ರಾಮಿಸ್ ಜಾಸ್ತಿ ಆಯ್ತು ಇಲ್ಲ ತುಂಬಾ ಚೆನ್ನಾಗಿದೆ ಇದು ಇವ್ರಿಗಿಂತ ಸಪೋರ್ಟ್ ಮಾಡ್ಬೇಕು ಇಂತಹ ಸಂಘಗಳು ಹತ್ತೊಂದು ಇದ್ದಾಗ ಎಮ್ ಎಲ್ ಎ ಈಸಿ ಆಗುತ್ತೆ ಕೆಲಸ ಮಾಡಕ್ಕೆ ಸೆಕೆಂಡ್ ನಿಮ್ಮಂತ ದಾಡ್ಲಿ ಕಡೆಯಿಂದ ಕೆಲಸ ಆಗುತ್ತೆ ಎಲ್ಲ ಸಂಘಕ್ಕೂ ಏನಂತಂದ್ರೆ ಈಗ ಏನಂತಂದ್ರೆ ಯಾವ್ದಾದ್ರು ಸಂಘದ ಅಧ್ಯಕ್ಷ ಅಂತಂದ್ರೆ ನಮ್ಗೆ ಏನ್ ಸಿಕ್ತದ ಅಂತ ಹೇಳ್ತಾರೆ ಆಲ್ಮೋಸ್ಟ್ ಅನ್ನೋದು ಇದ್ರಲ್ಲಿ ಏನ್ ಸಿಗುತ್ತೆ ಅಂತ ಕೇಳ್ತಾರೆ ಆಯ್ತಲ್ಲ ಒಂದರಲ್ಲಿ ಒಂದೇ ಕ್ಲಬ್ ಅಲ್ಲಿ ಸರ್ವಿಸ್ ಮೋಟರ್ ಅಂದ್ರೆ ಬರ್ತಕ್ಕಂಥ ಯಾವ್ದು ಕ್ಲಬ್ ಇದ್ರೆ ಅದು ರೋಟರಿ ಕ್ಲಬ್ ಏನಾದ್ರು ಮಾಡಬೇಕನ್ನೋ ಉದ್ದೇಶಿ ಕ್ಲಬ್ ನಾನು ಜಾಯ್ನ್ ಆಗ್ತೀನಿ ಆಗಿ ಜಾಯ್ನ್ ಆಗ್ತೀನಿ ಪ್ರೆಸಿಡೆಂಟ್ ಏನ್ ಬೇಡ ನಮಗೆ ಮತ್ತಿನ್ನೊಂದು ಪ್ರಾರಂಭ ಆಗುತ್ತೆ ಪ್ರೆಸಿಡೆಂಟ್ ಇಲ್ಲ ನಮ್ಗೆ ನನಗೆ ಪ್ರೆಸಿಡೆಂಟ್ ಬೇಡ ನಾನು ಮೆಂಬರ್ ಆಗಿ ಜಾಯ್ನ್ ಆಗ್ತೀನಿ ನಿನ್ನ ಏನ್ ಈ ಒಳ್ಳೆ ಕೆಲಸ ಮಾಡ್ತಾ ನಂದು ಧ್ಯೇಯ ಇಲ್ಲ ಅಂತ ಹೇಳ್ತಾ ಇದೀನಿ ಇವತ್ತು ಈ ಸುಭ ಸಂದರ್ಭದಲ್ಲಿ ಏನು ಒಳ್ಳೆ ಮನಸ್ಸು ಇಟ್ಕೊಂಡು ಇವತ್ತು ಬರ್ತಿದ್ರಿ ನಾನು ಒಂದೇ ಮಾತಾಡೋದು ನಾವ್ ಎಲ್ರಿಗೂ ನಿಮ್ ಕ್ಲಾಸ್ ಐದೇ ಕ್ಲಾಸು ಏನ್ ಹೇಳಿ ನಲಿ ಮತ್ತು ದಕ್ಷಿಣ ಪ್ರತಿಯೊಬ್ರು ನಾಲ್ಕು ಆಗ್ಲಿ ಸಿಗ್ತೋರ್ಗೆ ಸಿಹಿ ಅಂತಾರೆ ಸಿಗ್ಗೆ ಹುಳಿ ಅಂತಾರೆ ಆಫ್ ಲೈಫ್ ಸಿಗದೋರ್ಗೆ ಸಿಹಿ ಅಂತಾರೆ ಇಲ್ದೋರ್ಗೆ ಹುಳಿ ಅಂತ ಕರೀತಾರೆ ಇದೆಲ್ಲರಿಗೂ ಗೊತ್ತಿರ್ತಕ್ಕಂಥ ಯಾವ ವ್ಯಕ್ತಿಗೆ ಸಿಗಲ್ಲ ಸಿಗೋಲ್ಲ ಐದನೋ ಬರ್ಲೇ ಅಂತ ಹೇಳ್ತಾರೆ ಯಾರು ಸಿಕ್ತೋ ಚೆನ್ನಾಗಿದೆ ಅಂತ ಹೇಳ್ತಾರೆ ಕಂಗ್ರ್ಯಾಚುಲೇಷನ್ ಎಲ್ಲ ನನ್ನ ಏನು ಈ ವರ್ಷ ಏನು ಎಲ್ಲ ಗೋಡಾ ಬ್ರೇಡರ್ಸ್ ಆಗಿದ್ರಿ ನಿಮ್ಗೂ ನನ್ನ ದಿವಸ ಅಧ್ಯಕ್ಷ ಬರ್ಲಿ ಒಬ್ಬರಿಗಿಂತ ಒಬ್ರು ಕಾಂಪಿಟೇಷನ್ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅವಕಾಶ ನಿಮ್ಗೆ ಸಿಗ್ಲಿ ಯಾವಾಗ ನಂಬರ್ ಏನು ಬಂದಿದ್ದೀರಿ ಹೊಸ ಮೆಂಬರ್ಸ್ ಆಗಿದ್ರಿ ಪರ್ಮನೆಂಟ್ ಮೆಂಬರ್ಸ್ ಆಗಿ ಡೂಪ್ಲಿಕೇಟ್ ಮೆಂಬರ್ ಆಗೋದು ಬೇಡ ನೀವು ಪರ್ಮನೆಂಟ್ ಮೆಂಬರ್ ಆಗಿ ಯಾಕಂದ್ರೆ ಯಾವ ಮನುಷ್ಯ ದೊಡ್ಡ ರೀಸನ್ ಇಟ್ಕೊಂಡು ನೋಡ್ತಾನೆ ಅವ್ರು ಬಿಡ್ಲಿಕ್ಕೆ ಸಾಧ್ಯ ಆಗುತ್ತೆ ಯಾವ ವಂಶ ಶಾರ್ಟ್ ಕನ್ಸಿಟ್ಕೊಂಡು ಯಾರು ಏನು ಮಾಡಬೇಕು ಅದ ಶಾರ್ಟ್ ಆಗಿ ಹುಡ್ಗೋಗ್ಬಿಡ್ತದೆ ಸೊ ಅದರಿಂದ ದೊಡ್ಡ ದೊಡ್ಡ ಕನ್ಸ್ ಕಾಣತಾ ಬನ್ನಿ ಈ ಮಗು ಯಾರು ಹೇಳ್ತೈತೆ ಹೋಗ್ಲೇ ಎಂಬತ್ತೆಂಟು ಹುಡ್ದ್ ಬಾರಿ ವಿಷಯ ಇತ್ತು ಇಷ್ಟ ಬೇಗ ವಯಸ್ಸು ಅಂತ ಇತ್ತ ಅಶ್ವಂದ್ರ ಎಂಬತ್ತೆರಡು ಎಂಬತ್ತೆಂಟು ಅಂತ ಹೇಳ್ತಲ್ಲ ಸೊ ಯಾರು ಬರ್ಕೊಂಡಾಗ ಕಾಣಿಸ್ ಹೇಳ್ಬೇಕು ಅಂತ ಹೇಳಿದ್ ಶುಭ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನಾನ್ ನೋಡ್ರಿ ಕ್ಲಬ್ ಅಂತ ನಾಗರ ಸರ್ ಬಗ್ಗೆ ಕೇಳಿದ್ದೆ ಯಾಕಂದ್ರೆ ಫುಟ್ಬಾಲ್ ಡಿಸ್ಟಿಕ್ ಎಲ್ಲಾ ಮಕ್ಕಳಿಗೂ ಬಾಲ್ ಎಲ್ಲಾ ಮಕ್ಕಳಿಗೂ ಎಲ್ಲಾ ಡೆಲಿಗೇಟ್ ಕೋರ್ಸ್ ವರ್ಷ ವರ್ಷ ಬಾಲ್ ಟೂರ್ನಮೆಂಟ್ ನಡೆಸ್ತಾರೆ ಅವ್ರ ಪ್ರೆಸಿಡೆಂಟ್ ಅವರು ಅವರು ಇನ್ನೊಂದು ಯಾವ್ದೋ ಪ್ರೆಸಿಡೆಂಟ್ ಗೊತ್ತಿಲ್ಲ ಸೊ ಅದರಿಂದ ಮುಂದಿನ ದಿವಸದಲ್ಲಿ ಯುವ ಮಿತ್ರರು ಯುವ ಮಿತ್ರರು ದಯವಿಟ್ಟು ವೇದಿಕೆ ಬನ್ನಿ ಅವಕಾಶ ನೂರೆಂಟಿದೆ ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ ಇನ್ನಿತರಿಗೆ ಅವಕಾಶ ನಿಮ್ಮ ಹತ್ರ ಹುಡ್ಕೊಂಡ್ ಬರಲ್ಲ ಅವಕಾಶ ಹುಡ್ಕೊಂಡು ಹೋಗ್ಬೇಕು ನಾನು ಮುಳುಗಾಗಲೇ ಜಾಸ್ತಿ ಇನ್ನಿತರಿಗೆ ಹೇಳ್ತೀನಿ ಸಮಾಜ ಕಟ್ಟುವಂತ ಕೆಲಸ ಮಾಡ್ಬೇಕಂದ್ರೆ ಅವಕಾಶಗಳನ್ನ ನಾವು ಹುಡ್ಕೊಂಡು ಹೋಗ್ಬೇಕು ಎಲ್ಲೋ ಹುಟ್ಟಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ನಾನು ಎಂ ಎಲ್ ಎಂತ ಚಾನ್ಸ್ ಕಂಡಿಲ್ಲ ಅಲ್ಲ ಕಂಡಿಲ್ಲ ಬಟ್ ಎಮ್ ಎಲ್ ಎ ಆಗಿದ್ದೀರಿ ಅಂತಂದ್ರೆ ಒಂದು ಮನವಿ ಕೊಡೋದಲ್ಲೇ ನನಗೆ ಒಂದು ಮಾತು ಗೊತ್ತಿರಲಿ ನಾನು ಫಸ್ಟ್ ಬಂದಿದ್ದ ಫಸ್ಟ್ ಸ್ಪೀಚ್ ಮಾಡಿದ್ದು ನನ್ನ ಒಂದು ನನ್ನ ಒಂದು ವಿಜನ್ ಮುಳಭಾಗದ್ ಶೈಕ್ಷಣಿಕ ಕ್ಷೇತ್ರಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಗೆ ಹೊತ್ತು ಕೊಡ್ತೀನಿ ಇವತ್ತು ನನ್ನ ಸಾಧನೆ ಬಗ್ಗೆ ಒಂದು ವರ್ಷದಲ್ಲಿ ಏನನ್ನ ಮಾಡಿದೀನಿ ಅಂತ ನಾನು ಹೇಳಕ್ ಹೋದ್ರೆ ತುಂಬಾ ನಾನು ಒಂದು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ತುಂಬಾ ಅನುಕೂಲವನ್ನ ಮಾಡ್ಕೊಡ್ತಾ ಇದ್ದೀನಿ ಹೊಸ ಹೊಸ ಬಿಲ್ಡಿಂಗ್ಸ್ ಹೊಸ ಹೊಸ ಎಜುಕೇಶನ್ಸ್ ಇವತ್ತು ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಡಿಗ್ರಿ ಕಾಲೇಜಲ್ಲಿ ಎಂಟು ಕೋರ್ಸ್ ಗಳನ್ನ ನಾವು ತಂದಿದ್ದೀವಿ ನಾನು ಬಂದೆ ಬರಕ್ಕಿಂತ ಮುಂಚೆ ಸಾವಿರದ ಮುನ್ನೂರ ಹನ್ನೆರಡು ಜನ ಮಕ್ಕಳಿದ್ರು ಇವತ್ತು ಗವರ್ಮೆಂಟ್ ಡಿಗ್ರಿ ಕಾಲೇಜಲ್ಲಿ ಎರಡ್ ಸಾವಿರದ ಜನ ಮುನ್ನೂರು ಮಕ್ಕಳನ್ನ ಮಾಡಿದ್ರು ಅಧ್ಯಕ್ಷನಾಗಿ ಹೇಳ್ತಿದಿನಿ ಸೊ ಹೇಳ್ತೀನಿ ಖಂಡಿತವಾಗ್ಲು ಬನ್ನಿ ಒಂದು ಉತ್ತಮ ಸಮಾಜವನ್ನ ಕಟ್ಟೋಣ ನಾವ್ ಆ ಪರ್ಷ ಈ ಪರ್ಷ ಅಂದ್ರೆ ಉತ್ತಮ ಸಮಾಜಕ್ಕೆ ಒಂದು ದಾರಿ ಮಾಡ್ಕೊಣ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನ್ನ ಬರಮಾಡಿ ನನ್ಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನಾನು ನಿಲ್ಗೇಡ್ಸಕ್ಕೆ ನಮಸ್ಕರಿಸುತ್ತ ನಿಮ್ಮ ರೋಟರಿ ಕ್ಲಬ್ ಇನ್ನಷ್ಟು ಇನ್ನಷ್ಟು ಮುಂದೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶ ಕೊಡ್ಲಿಕ್ಕೆ ನನ್ನ ಮಾತ್ ಮುಗ ನನ್ನ ಮಾತು ಮುಗಿಸಿದ್ರೆ ಜೈಗ ನಡೀ ಮಾತಾಡ್ತಾರೆ